ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಜ್ಯೋತಿ ಆಗು ಜಗಕೆಲ್ಲ ಜನಪದ ಗೀತೆ, ಇದು ಎಂಟನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲಿ ಬರುವಂಥ ಒಂದು ಗೀತೆ. ತುಂಬ ಸೊಗಸಾಗಿದೆ. ಹಳ್ಳಿಯ ಗ್ರಾಮೀಣ ಜನರಿಂದ ರಚನೆಯಾಗಿರುವಂಥ ಸಾಹಿತ್ಯವೇ ಜನಪದ ಸಾಹಿತ್ಯ. ಇದರ ಪ್ರವೇಶವಿದೆ. ಅದಕ್ಕೆ ನಮ್ಮನ್ನು ನಾವು ಕೃತಿಕಾರರ ಪರಿಚಯ ತಿಳ್ಕೊಳ್ಳೋಣ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಮರಿಬೇಡಿ. ಡಿಯರ್ ಸ್ಟೂಡೆಂಟ್ಸ್ ಆ್ಯಂಡ್ ಫ್ರೆಂಡ್ಸ್, ಕೃತಿಕಾರರ ಪರಿಚಯ. ನಿರಕ್ಷರಸ್ಥರಾದ ಗ್ರಾಮೀಣ ಜನರು ತಮ್ಮ ಜೀವನಾನುಭವಗಳನ್ನು ಸಹಜವಾಗಿಯೇ ಅಭಿವ್ಯಕ್ತಿಸುವ ಜನಪದ ಸಾಹಿತ್ಯ ಕಂಠಸ್ಥ್ಯ ಸಂಪ್ರದಾಯದಲ್ಲಿ ಬೆಳೆದು ಬಂದಿದೆ. ಶುದ್ಧ ದೇಶೀಯ ಸೊಗಡನ್ನು ಹೊಂದಿರುವ ಜನಪದ ಗೀತೆಗಳು ಸತ್ವಯುತವಾಗಿದ್ದು ವಿವೇಕವನ್ನು ಹೇಳುವ ನೀತಿ ವಾಕ್ಯಗಳಾಗಿವೆ. ಪ್ರಸ್ತುತ ಜನಪದ ಗೀತೆಯಲ್ಲಿ ತಾಯಿ ತನ್ನ ಮಗುವಿಗೆ ಹೇಳುವ ವಿವೇಕ, ವಿದ್ಯಾಭ್ಯಾಸದ ಮಹತ್ವ, ಶ್ರೀಮಂತಿಕೆಯ ಅಸ್ಥಿರತೆ, ನಮ್ಮ ನಡವಳಿಕೆಗಳ ಮೇಲಿನ ನಂಬಿಕೆ, ತಾಯಿಯ ಮೇಲಿನ ಪ್ರೀತಿ, ಸಂಬಂಧಗಳ ನಿಜ ಸ್ವರೂಪ ಸರಳ ಸುಂದರವಾಗಿ ಅಭಿವ್ಯಕ್ತಗೊಂಡಿವೆ. ಪ್ರಕೃತ ಅಂದರೆ ಪ್ರಸ್ತುತ ತ್ರಿಪದಿಗಳನ್ನು ದೇ ಜವರೇಗೌಡ ಸಂಪಾದಿಸಿರುವ ಜನಪದ ಗೀತಾಂಜಲಿ ಹಾಗೂ ಹಲಸಂಗಿ ಗೆಳೆಯರು ಸಂಪಾದಿಸಿರುವ ಗರತಿ ಹಾಡು ಸಂಕಲನಗಳಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪಾಠ ಪ್ರವೇಶ, ಪದ್ಯ ಪ್ರವೇಶ. ಜನಪದ ಸಾಹಿತ್ಯದಲ್ಲಿ ಗೀತೆಯೊಂದು ಪ್ರಮುಖ ಪ್ರಕಾರವಾಗಿದ್ದು ನೂರಾರು ವರ್ಷಗಳಿಂದ ಮೌಖಿಕವಾಗಿ ಉಳಿದುಕೊಂಡು ಬಂದಿರುವ ಸಾಹಿತ್ಯವಾಗಿದೆ. ಅದು ಹಳ್ಳಿಯ ಬದುಕಿನೊಂದಿಗೆ ಮಿಳಿತವಾಗಿದೆ. ಬಹುತೇಕ ಜನಪದ ಗೀತೆಗಳು ಕ್ರಿಯೆಯ ಪ್ರೇರಣೆಯಿಂದ ಜನ್ಮ ತಾಳಿವೆ. ಜನಪದರ ನಿತ್ಯದ ಕೆಲಸಗಳಾದ ಕುಟ್ಟುವುದು, ಬೀಸುವುದು, ಕೇರುವುದು, ಕಡೆಯುವುದು, ತೂಗುವುದು, ಬಿತ್ತುವುದು, ತೂರುವುದು, ಕಳೆ ಕೀಳುವುದು, ಗಾಡಿ ಹೊಡೆಯುವುದು ಮುಂತಾದ ಸಂದರ್ಭಗಳಲ್ಲಿ ಹಾಡುಗಳು ಸಹಜವಾಗಿ ಹೊರಹೊಮ್ಮುತ್ತವೆ. ಜೊತೆಗೆ ಹಬ್ಬ, ಹರಿದಿನ, ಮದುವೆ, ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳು ಹಾಡಿನಿಂದಲೇ ಆರಂಭಗೊಂಡು ಹಾಡಿನಿಂದಲೇ ಮುಕ್ತಾಯಗೊಳ್ಳುತ್ತವೆ. ಈ ಜನಪದ ಗೀತೆಗಳು ಜೀವನ ಮೌಲ್ಯಗಳನ್ನು ಒಳಗೊಂಡಿದ್ದು ಬದುಕನ್ನು ಸುಂದರವಾಗಿ ರೂಪಿಸಿಕೊಳ್ಳಲು ಮಾರ್ಗದರ್ಶಿಯಾಗಿವೆ. ಆಚಾರಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಆಚಾರಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಸಂಸಾರವೆಂಬುದು ಸಾಗರ ಒಳೆಯಪ್ಪ, ಈಸಬಲ್ಲವನಿಗೆ ಎದೆಯುದ್ದ, ಈಸಬಲ್ಲವನಿಗೆ ಎದೆಯುದ್ದ ನನ್ನ ಕಂದ, ಓದು ಬಲ್ಲವನಿಗೆ ಕೈಲಾಸ, ಸಂಸಾರವೆಂಬುದು ಸಾಗರ ಒಳೆಯಪ್ಪ, ಈಸಬಲ್ಲವನಿಗೆ ಎದೆಯುದ್ದ, ಈಸಬಲ್ಲವನಿಗೆ ಎದೆಯುದ್ದ ನನ್ನ ಕಂದ, ಓದು ಬಲ್ಲವನಿಗೆ ಕೈಲಾಸ, ಓದು ಬಲ್ಲವನಿಗೆ ಕೈಲಾಸ. ಬಂಗಾರದ ಬಳೆ ತೊಟ್ಟು ಬೈಬೇಡ ಬಡವಾರ, ಬಂಗಾರದ ಬಳೆ ತೊಟ್ಟು ಬೈಬೇಡ ಬಡವಾರ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ, ಮದ್ದಿನದ ಹೊತ್ತು ಹೊರಳೋದು ತಡವಲ್ಲ, ಹೊತ್ತು ಹೊರಳೋದು ತಡವಲ್ಲ. ಬಂಗಾರದ ಬಳೆ ತೊಟ್ಟು ಬೈಬೇಡ ಬಡವಾರ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ, ಮದ್ದಿನದ ಹೊತ್ತು ಹೊರಳೋದು ತಡವಲ್ಲ. ಕೊಟ್ಟು ಕುದಿಯಲು ಬೇಡ, ಹಿಟ್ಟು ಹಂಗಿಸಬೇಡ, ಕೊಟ್ಟು ಕುದಿಯಲು ಬೇಡ, ಹಿಟ್ಟು ಹಂಗಿಸಬೇಡ, ಎಷ್ಟುಂಡಾರೆಂದು ಅನಬೇಡ, ಎಷ್ಟುಂಡಾರೆಂದು ಅನಬೇಡ, ಇವು ಮೂರು ಮುಟ್ಟುವುದು ಶಿವನ ಬಳಿಯಲ್ಲಿ, ಮುಟ್ಟುವುದು ಶಿವನ ಬಳಿಯಲ್ಲಿ. ಕೊಟ್ಟು ಕುದಿಯಲು ಬೇಡ, ಹಿಟ್ಟು ಹಂಗಿಸಬೇಡ, ಎಷ್ಟುಂಡಾರೆಂದು ಅನಬೇಡ, ಎಷ್ಟುಂಡಾರೆಂದು ಅನಬೇಡ, ಇವ ಮೂರು ಮುಟ್ಟುವುದು ಶಿವನ ಬಳಿಯಲ್ಲಿ. ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ, ಮಕ್ಕಳಿದ್ದರೆ ಮನಿಮಾರು, ಮಕ್ಕಳಿದ್ದರೆ ಮನಿಮಾರು, ಹಡೆದವ್ವ ನೀ ಇದ್ದರೆ ನಮಗ ಸಾಮ್ರಾಜ್ಯ, ನೀ ಇದ್ದರೆ ನಮಗ ಸಾಮ್ರಾಜ್ಯ. ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ, ಮಕ್ಕಳಿದ್ದರೆ ಮನಿಮಾರು, ಮಕ್ಕಳಿದ್ದರೆ ಮನಿಮಾರು, ಹಡೆದವ್ವ ನೀ ಇದ್ದರೆ ನಮಗ ಸಾಮ್ರಾಜ್ಯ, ನೀ ಇದ್ದರೆ ನಮಗ ಸಾಮ್ರಾಜ್ಯ. ಉಂಡಾಗ ಉಡುವಾಗ ಜನವೆಲ್ಲ ನೆಂಟರು, ಉಂಡಾಗ ಉಡುವಾಗ ಜನರೆಲ್ಲ ನೆಂಟರು, ಅಡವಿಯ ಸೊಪ್ಪು ತಲೆಯಲ್ಲಿ, ಅಡವಿಯ ಸೊಪ್ಪು ತಲೆಯಲ್ಲಿ, ತಪ್ಪಾಗ ಒಡಹುಟ್ಟಿದಣ್ಣ ಮುಖ ನೋಡ, ಒಡಹುಟ್ಟಿದಣ್ಣ ಮುಖ ನೋಡ. ಉಂಡಾಗ ಉಡುವಾಗ ಜನವೆಲ್ಲ ನೆಂಟರು, ಅಡವಿಯ ಸೊಪ್ಪು ತಲೆಯಲ್ಲಿ, ಅಡವಿಯ ಸೊಪ್ಪು ತಲೆಯಲ್ಲಿ, ತಪ್ಪಾಗ ಒಡಹುಟ್ಟಿದಣ್ಣ ಮುಖ ನೋಡ, ಒಡಹುಟ್ಟಿದಣ್ಣ ಮುಖ ನೋಡ. ಆಚಾರಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕೆಲ್ಲ, ಜ್ಯೋತಿಯೇ ಆಗು ಜಗಕೆಲ್ಲ, ಜ್ಯೋತಿಯೇ ಆಗು ಜಗಕೆಲ್ಲ. ಪದ್ಯದ ಭಾವಾರ್ಥವನ್ನು ತಿಳ್ಕೊಳ್ಳೋಣ ಮಕ್ಕಳ.
ಆಚಾರಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ನೋಡಿ, ತಾಯಿ ತನ್ನ ಮಗುವಿಗೆ ಆಚಾರಕ್ಕೆ, ನೋಡಿ ಆಚಾರಕ್ಕೆ, ಆಚಾರ ಅಂದರೆ ಒಳ್ಳೆಯ ನಡತೆ. ನಾವೆಲ್ಲ ಒಳ್ಳೆಯ ನಡತೆ ಕಲಿಬೇಕು. ಒಳ್ಳೆಯ ನಡತೆಗೆ ಅರಸನಾಗು, ರಾಜನಾಗು, ನೀತಿಗೆ ಪ್ರಭುವಾಗು. ನೋಡಿ, ನೀತಿಗೆ ನೀನು ಪ್ರಭು ಅಂದ್ರೆ ರಾಜ, ಅರಸ, ರಾಜನಂತೆ ನೀನಾಗಬೇಕು. ಮಾತಿನಲ್ಲಿ ಚೂಡಾಮಣಿಯಾಗು. ಚೂಡಾಮಣಿ ಅಂದರೆ ರತ್ನದ ಆಭರಣ, ಶ್ರೇಷ್ಠವಾದುದು. ನೋಡಿ, ರತ್ನದ ಆಭರಣ ಶ್ರೇಷ್ಠವಾದುದು ಅಂತ ಇದರ ಅರ್ಥ. ಮಾತಿನಲ್ಲಿ ಶ್ರೇಷ್ಠವಾದ ರತ್ನವಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಜ್ಯೋತಿ ಅಂದರೆ ಬೆಳಕು. ದೀಪ ನೀವು ನೋಡಿದಿರಲ್ಲ, ಬೆಳಕು ಹೆಂಗೆ ಬರುತ್ತೆ ದೀಪದಿಂದ, ಆ ಜ್ಯೋತಿ ಪ್ರಕಾಶಮಾನವಾಗಿ ಉರಿತದಲ್ಲ, ಹಾಗೆ ನೀನು ಆಗು ಅಂತ ಹೇಳ್ತಾ ಇದ್ದಾಳೆ ತಾಯಿ ತನ್ನ ಮಗುವಿಗೆ. ಇದರ ಅರ್ಥ, ಭಾವಾರ್ಥ, ತಾಯಿ ತನ್ನ ಮಗುವಿಗೆ ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಶ್ರೇಷ್ಠವಾದ ರತ್ನವಾದ ಚೂಡಾಮಣಿಯಾಗು ಎಂದರೆ ಉತ್ತಮವಾಗಿ ನಡೆಯುವ ಶ್ರೇಷ್ಠ ವ್ಯಕ್ತಿಯಾಗು, ಒಳ್ಳೆಯ ನಡವಳಿಕೆಯನ್ನು ಹೊಂದಿ ನೀತಿಯುತವಾದ ಜೀವನವನ್ನು ನಡೆಸುತ್ತಾ ಜಗಕ್ಕೆ ಜ್ಯೋತಿಯಾಗು ಎಂದು ವಿವೇಕವನ್ನು ತಾಯಿ ತನ್ನ ಕಂದನಿಗೆ ಹೇಳ್ತಾ ಇದ್ದಾಳೆ. ಸಂಸಾರವೆಂಬುದು ಸಾಗರ ಒಳೆಯಪ್ಪ, ಈಸಬಲ್ಲವನಿಗೆ ಎದೆಯುದ್ದ, ಈಸಬಲ್ಲವನಿಗೆ ಎದೆಯುದ್ದ ನನ್ನ ಕಂದ, ಓದು ಬಲ್ಲವನಿಗೆ ಕೈಲಾಸ. ನೋಡಿ, ಎಂಥ ಒಂದು ಇದು ತ್ರಿಪದಿ ಮೂರು ಸಾಲಿನ ಪದ್ಯ. ಈ ಸಂಸಾರ, ಈ ಕುಟುಂಬ ಅನ್ನೋದು ಸಾಗರ ಒಳೆಯಪ್ಪ. ನೋಡಿ, ಸಂಸಾರ ಅಂದರೆ ಕುಟುಂಬ, ನಿಮಗೆ ಗೊತ್ತಲ್ಲ, ಫ್ಯಾಮಿಲಿ. ಸಾಗರ, ಇಲ್ಲಿ ಸಾಗರ ಅಂದರೆ ಸಮುದ್ರ, ಕಡಲು ಅಂತ, ಸಮುದ್ರ ಕಡಲು ಅಂತ ಆಗುತ್ತೆ. ಸಂಸಾರ ಎಂಬುದು ಕುಟುಂಬ ಎಂಬುದು, ಸಂಸಾರ ಅಂದರೆ ಇದು ಕುಟುಂಬ, ಕುಟುಂಬ ಎಂಬುದು ಸಾಗರ ಒಳೆಯಪ್ಪ. ನೋಡಿ, ಸಾಗರದಂತೆ ಈಸ ಬಲ್ಲವನಿಗೆ, ಈಜು ಬಲ್ಲವನಿಗೆ ಎದೆಯುದ್ದ, ಎದೆಯುದ್ದವಾಗಿದೆ. ನನಕಂದ ಓದು ಬಲ್ಲವನಿಗೆ, ವಿದ್ಯಾಭ್ಯಾಸ ಶಿಕ್ಷಣವನ್ನು ಬಲ್ಲವನಿಗೆ ಕೈಲಾಸ ಅಂದರೆ ಶಿಕ್ಷಣವನ್ನು ಕಲಿತವರಿಗೆ, ವಿದ್ಯಾಭ್ಯಾಸವನ್ನು ಮಾಡಿದವರಿಗೆ ಎಲ್ಲೆಲ್ಲೂ ಸಹ ಒಂದು ಮಾನ್ಯತೆ ಇದೆ ಅಂತ ಇಲ್ಲಿ ತಾಯಿ ಹೇಳ್ತಾ ಇದ್ದಾಳೆ. ನೋಡಿ, ಸರ್ವಜ್ಞನ ಕಡೆ ಹೇಳ್ತಾನೆ, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಅಲ್ಲದವನ ಬರಿಮುಖವು ಆಳೂರ ಹದ್ದಿನಂತಕ್ಕೋ ಸರ್ವಜ್ಞ ಅಂತ. ನೋಡಿ, ಈ ಪದ್ಯದ ಅರ್ಥ, ಈ ಸಂಸಾರ ಎನ್ನುವುದು ಸಾಗರದಂತೆ, ಸಂಸಾರದಲ್ಲಿ ಎದುರಾಗುವ ಕಷ್ಟಗಳನ್ನು ಎದುರಿಸಿ ಹೆದರದೆ ಜೀವನವನ್ನು ನಡೆಸುವವನಿಗೆ ಅದು ಕೇವಲ ಎದೆಯುದ್ದ. ನೀರಿನಲ್ಲಿರುವ ಹೊಳೆಯನ್ನು ಈಜಿದಂತೆ ಉತ್ತಮವಾದ ಕೆಲಸವನ್ನು ಪಡೆದು ಹಣ ಗಳಿಸಿ ಸುಖ ಜೀವನವನ್ನು ನಡೆಸಲು ವಿದ್ಯೆ ಅವಶ್ಯಕ.
ಓದಬಲ್ಲವನಿಗೆ ಎಂದರೆ ವಿದ್ಯಾಭ್ಯಾಸ ಹೊಂದಿರುವವನಿಗೆ ಸಂಸಾರವೇ ಕೈಲಾಸ ಎಂದು ತಾಯಿ ತನ್ನ ಮಗುವಿಗೆ ಉಪದೇಶವನ್ನ ಹೇಳ್ತಾ ಇದ್ದಾಳೆ. ಮುಂದಿನ ಪದ್ಯ. ಬಂಗಾರದ ಬಳೆ ತೊಟ್ಟು ಬೈಬೇಡ ಬಡವರ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ, ಮದ್ದಿನದ ಹೊತ್ತು ಹೊರಳೋದು ತಡವಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಜನಪದರು ಹೇಳ್ತಾ ಇದ್ದಾರೆ. ಶ್ರೀಮಂತರು ಬಡವ್ರನ್ನ ಒಂದು ಹೀಯಾಳಿಸೋದ್ರ ಬಗ್ಗೆ ತಿಳುವಳಿಕೆಯನ್ನು ಹೇಳ್ತಾ ಇದ್ದಾರೆ ಸಮಾಜಕ್ಕೆ. ನೋಡಿ, ಬಂಗಾರದ ಬಳೆ ತೊಟ್ಟಿರುವೆ ಎಂಬ ಅಹಂಕಾರದಿಂದ ಬೈಯಬಾರದು, ಬೈಬೇಡ. ನೋಡಿ, ಬೈಬೇಡ ಅಂದ್ರೆ ಬೈಯಬಾರದು, ಬಡವರ ಬಡವರನ್ನ ಬೈಬಾರ್ದು. ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ಅನ್ನೋದು, ಚಿನ್ನ ಅನ್ನೋದು, ಗೋಲ್ಡ್ ಅನ್ನೋದು, ಹೇಮ ಸುವರ್ಣ ಅಂತೆಲ್ಲ ಕರೀತಾರೆ. ನಿನಗೆ ಸ್ಥಿರವಲ್ಲ, ಇದು ಸ್ಥಿರವಾಗಿರುವುದಿಲ್ಲ, ಚಲಿಸ್ತಾ ಇರುತ್ತೆ. ಮದ್ದಿನದ ಅಂದ್ರೆ ಇಲ್ಲಿ ನೋಡಿ, ಮದ್ದಿನದ ಅಂದ್ರೆ ಮಧ್ಯಾಹ್ನ, ಇದರರ್ಥ ಮಧ್ಯಾಹ್ನ. ಮಧ್ಯಾಹ್ನದ ಹೊತ್ತಿದೆಯಲ್ಲ ಸಮಯ, ಹೊತ್ತು ಅಂದ್ರೆ ಸಮಯ ಕಳೆದು ಸಂಜೆ ಆಗೋದು, ಹೊರಳೋದು ಅಂದ್ರೆ ಕಳೆಯೋದು, ಮಧ್ಯಾಹ್ನ ಆಗಿ ಸಂಜೆ ಆಗುತ್ತಲ್ವ, ಹಾಗೆ ಜೀ ಜೀವನದಲ್ಲಿ ಕಾಲ ಬದಲಾವಣೆಯಾಗೋದು ತಡವಲ್ಲ. ಅದರಿಂದ ಬಡವ ಶ್ರೀಮಂತನಾಗಬಹುದು, ಹಾಗೆ ಶ್ರೀಮಂತ ತನ್ನ ಐಶ್ವರ್ಯ ಸಂಪತ್ತನ್ನೆಲ್ಲ ಕಳೆದುಕೊಂಡು ಬಡವನಾಗಬಹುದು. ಆದ್ದರಿಂದ ಶ್ರೀಮಂತಿಕೆಯ ಅಹಂಕಾರದಿಂದ ಮೆರೆಯಬಾರದು ಅಂತ ಜನಪದರು ಸಮಾಜಕ್ಕೆ ತಿಳುವಳಿಕೆಯನ್ನು ಕೊಡ್ತಾ ಇದ್ದಾರೆ. ಮುಂದಿನ ಪದ್ಯ. ಕೊಟ್ಟು ಕುದಿಯಲು ಬೇಡ, ಹಿಟ್ಟು ಅಂಗಿಸಬೇಡ, ಎಷ್ಟುಂಡರೆಂದು ಅನಬೇಡ, ಎಷ್ಟುಂಡರೆಂದು ಅನಬೇಡ, ಇವು ಮೂರು ಮುಟ್ಟುವುದು ಶಿವನ ಬಳಿಯಲ್ಲಿ. ನೋಡಿ, ನಾವು ಯಾರಿಗಾದ್ರೂ ಸಹ ಕೊಡ್ತೀವಲ್ಲ, ಅದನ್ನು ಕೊಟ್ಟು ಕುದಿಯಬಾರದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಕೊಟ್ಟು ಕುದಿಯಲು ಬೇಡ, ಕೊಟ್ಟು ಕೊಟ್ಟು ಕುದಿಯಲು ಬೇಡ, ಕುದಿ ಅಂದ್ರೆ ಸಂಕಟ ಪಡು, ಕೊಟ್ನಲ್ಲ ಅಂತ ಸಂಕಟ ಪಡ್ತಾರಲ್ಲ ಕೆಲವರು, ವ್ಯಥೆ ಪಡ್ತಾರಲ್ಲ, ಅದು ಮಾಡಬಾರ್ದು ಅಂತ ಹೇಳ್ತಾರೆ ನೋಡಿ. ಕೊಟ್ಟು ಕುದಿಯಲು ಬಾರದು ಎಂದರೆ ದಾನ ನೀಡಿ ಅದರ ಬಗೆಗೆ ಬೇಸರ ಪಡ್ಕೊಳ್ಳಬಾರ್ದು. ಊಟವನ್ನು ಇಟ್ಟು ಹಂಗಿಸಬೇಡ, ಎಷ್ಟು ಉಂಡರೆಂದು ಅನಬೇಡ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇವು ಮೂರು ಇವು ಮೂರು ಮುಟ್ಟುವುದು ಶಿವನ ಬಳಿಯಲ್ಲಿ, ಇವು ಮೂರು ಶಿವನ ಬಳಿಯನ್ನು ಮುಟ್ಟುತ್ತವೆ ಎಂದು ಜನಪದರು ಹೇಳ್ತಾ ಇದ್ದಾರೆ. ಅಂದರೆ ನಾವು ಯಾರಿಗಾರು ಸಹ ದಾನವನ್ನು ಕೊಟ್ಟು ಸಂಕಟ ಪಡಬಾರ್ದು, ಇಟ್ಟು ಹಂಗಿಸ್ಬಾರ್ದು, ಎಷ್ಟು ಊಟ ಮಾಡಿದ್ರು ಅಂತ ಅನ್ಬಾರ್ದು. ಇವು ಮೂರು ಸಹ ಶಿವನ ಬಳಿಗೆ ಮುಟ್ತವೆ ಅಂತೇಳಿ ಜನಪದರು ಹೇಳ್ತಾ ಇದ್ದಾರೆ. ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ, ಮಕ್ಕಳಿದ್ದರೆ ಮನಿಮಾರು, ಮಕ್ಕಳಿದ್ದರೆ ಮನಿಮಾರು ಅಡೆದವ, ನೀ ಇದ್ದರೆ ನಮಗ ಸಾಮ್ರಾಜ್ಯ. ನೋಡಿ ಇಲ್ಲಿ ಅಕ್ಕ ಇದ್ರೆ ಭಾವನೊಡನೆ ಸಂಬಂಧ ಉಳಿತದೆ, ರೊಕ್ಕ ಅಂದ್ರೆ ಹಣ.
ಹಣ ಇದ್ರೆ ಅಲ್ವಾ ನಾವು ಸಂತೆ ಮಾಡ್ಬೋದು ಅಲ್ವಾ? ಸಂತೆ ಸಂತೆ ಅಂದ್ರೇನು? ನಿಯಮಿತ ಸ್ಥಳ ಹಾಗೂ ದಿನದಲ್ಲಿ ಕೊಂಡುಕೊಳ್ಳುವುದಕ್ಕೆ ಜನ ಸೇರುವುದು, ಮಾರ್ಕೆಟು ಅಂತಾರಲ್ಲ ಅದು. ಹಾಗೆ ಸಂತೆಯಲ್ಲಿ ಬೇಕಾದದನ್ನು ಕೊಳ್ಬೋದು. ಮಕ್ಕಳಿದ್ದರೆ ಮಕ್ಕಳಿದ್ರೆ ಮನೆ ಹಾಗೆಯೇ ಮನೆ ಮಾರು ಅಂತ ಹೇಳಿದಾರೆ ನೋಡಿ. ಮಕ್ಕಳಿದ್ರೆ ಮನೆ ಕಲಕಲ ಅನ್ನತ್ತೆ, ವಂಶ ಬೆಳೆಯುತ್ತೆ ಅನ್ನೋದು ಇದರ ಅರ್ಥ. ತಾಯಿ ಇದ್ರೆ ನೋಡಿ, ಅಡೆದವ ಅಂದ್ರೆ ತಾಯಿ ಇದ್ರೆ, ನೀ ಇದ್ರೆ ನಮಗ ಸಾಮ್ರಾಜ್ಯ, ತಮಗೆ ತಾಯಿ ಇದ್ರೆ ಸಾಮ್ರಾಜ್ಯ ದೊರಕಿದಂತೆ ಅಂತ ಜನಪದ ಗೀತೆಯ ರಚನೆಕಾರರು ತಾಯಿಯ ಮಹತ್ವವನ್ನು ಈ ಜನಪದ ತ್ರಿಪದಿಯಲ್ಲಿ ಹೇಳ್ತಾ ಇದ್ದಾರೆ. ಇದರ ಅರ್ಥ ಅಕ್ಕ ಇದ್ರೆ ಭಾವನೊಡನೆ ಉತ್ತಮವಾದ ಸಂಬಂಧ ಇರ್ತದೆ, ಹಣ ಇದ್ರೆ ಸಂತೆಯಲ್ಲಿ ಅನೇಕ ವಸ್ತುಗಳನ್ನು ನಾವು ಕೊಂಡ್ಕೋಬಹುದು, ಮನೆಗೆ ತರ್ಬೋದು. ಮಕ್ಕಳಿದ್ರೆ ಮಕ್ಕಳಿದ್ರೆ ಮನೆ ಹಾಗೆಯೇ ಚೆನ್ನಾಗಿರ್ತದೆ, ಮನೆ ಮಾರಾಗಿ ಬೆಳೆಯುತ್ತದೆ. ಹಡೆದವ್ವ ಎತ್ತ ತಾಯಿಯೇ ನೀ ಇದ್ದರೆ ನಮಗೆ ಸಾಮ್ರಾಜ್ಯವೇ ಇದ್ದಂತೆ ಅಂತ ಜನಪದರು ಹೇಳ್ತಾ ಇದ್ದಾರೆ. ಉಂಡಾಗ ಉಡುವಾಗ ಜನವೆಲ್ಲ ನೆಂಟಾರು, ಅಡವಿಯ ಸೊಪ್ಪು ತಲೆಯಲ್ಲಿ ಅಡವಿಯ ಸೊಪ್ಪು ತಲೆಯಲ್ಲಿ ತಪ್ಪಾಗ ಒಡ ಹುಟ್ಟಿದಣ್ಣ ಮುಖ ನೋಡ. ನೋಡಿ ಎಷ್ಟು ಚೆನ್ನಾಗಿ ನೀತಿಯನ್ನು ಹೇಳ್ತಾ ಇದ್ದಾರೆ. ಸಮಾಜಕ್ಕೆ ನಮ್ಮಲ್ಲಿದ್ರೆ ಎಲ್ಲ ಅಂತ, ನಾವು ಚೆನ್ನಾಗಿದ್ರೆ ಜಗತ್ತು ಚೆನ್ನಾಗಿರುತ್ತೆ ಅನ್ನೋದು ಈ ಪದ್ಯದ ಅರ್ಥ. ಉಂಡಾಗ ಉಡುವಾಗ ನೋಡಿ ಎಂದರೆ ಕೈ ತುಂಬ ಹಣವಿದ್ದು ಸುಖ ಜೀವನ ನಡೆಸುವಾಗ ಜನವೆಲ್ಲ ನೆಂಟರು, ಜನರೆಲ್ಲ ನೆಂಟರು, ಸಂಬಂಧವಿರದವರು ಕೂಡ ಸಂಬಂಧವನ್ನು ಹೇಳ್ಕೊಂಡು ನಂಟು ಬಯಸುತ್ತಾರೆ, ಸಂಬಂಧವನ್ನು ಬಯಸ್ತಾರೆ. ಆದರೆ ಆದರೆ ಎಲ್ಲವನ್ನೂ ಕಳೆದುಕೊಂಡು ನೋಡಿ, ಅಡವಿಯ ಸೊಪ್ಪು ತಲೆಯಲ್ಲಿ ತಪ್ಪಾಗ ಒಡ ಹುಟ್ಟಿದಣ್ಣ ಮುಖ ನೋಡ. ನೋಡಿ, ಎಲ್ಲವನ್ನೂ ಕಳೆದುಕೊಂಡು ಕಾಡು ಪಾಲಾದಾಗ ಒಡ ಹುಟ್ಟಿದ ಅಣ್ಣನೂ ಕೂಡ ಮುಖವನ್ನು ನೋಡುವುದಿಲ್ಲ ಎಂದು ಜನಪದ ಗೀತಾ ರಚನೆಕಾರರು ಹೇಳ್ತಾ ಇದ್ದಾರೆ. ನೋಡಿ, ನಮ್ಮಲ್ಲಿ ಎಲ್ಲ ಇದ್ರೆ ಎಲ್ಲ ಬಂಧು ಬಾಂಧವರು ಸ್ನೇಹಿತರೆಲ್ಲ ನಮ್ಮನೆ ರಾಗಿ ಕಲ್ ತಿರುಗ್ತಾ ಇರ್ರಿ, ಊರೆಲ್ಲ ನೆಂಟ್ರಂತ ಹೇಳ್ತಾರೆ ಹಳ್ಳಿ ಕಡೆ. ನೋಡಿ, ಹಾಗೆ ಉಂಡಾಗ ಉಡುವಾಗ ನಮ್ಮಲ್ಲೆಲ್ಲ ಇದ್ದಾಗ ಜನವೆಲ್ಲ ಬಂಧುಗಳಾಗ್ತಾರೆ. ಅಡವಿಯ ಸೊಪ್ಪು ತಲೆಯಲ್ಲಿ ತಪ್ಪಾಗ ಒಡ ಹುಟ್ಟಿದಣ್ಣ ಮುಖ ನೋಡ. ನೋಡಿ, ಆದರೆ ಎಲ್ಲವನ್ನೂ ಕಳೆದುಕೊಂಡು ಕಾಡು ಪಾಲಾದಾಗ, ಅಡವಿಂದ್ರೆ ಕಾಡು, ಅರಣ್ಯ, ಫಾರೆಸ್ಟ್ ಅಂತಾರ, ಸೊಪ್ಪು ತಲೆಯಲ್ಲಿ ತಪ್ಪಾಗ ಅಂದರೆ ಕಾಡು ಪಾಲಾದಾಗ ಎಲ್ಲವನ್ನು ಕಳೆದುಕೊಂಡು ನಾವು ಒಡ ಹುಟ್ಟಿದ ಅಣ್ಣನೂ ಸಹ ಮುಖವನ್ನು ನೋಡುವುದಿಲ್ಲ ಅಂತ ಜನಪದರು ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಸಹ ಧನ್ಯವಾದಗಳು.